Hi friends, welcome to my YouTube channel. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೇವ್ ನೋಡ್ರಿ. ನೋಡ್ರಿ, ಇಲ್ಲಿ ಮಳಿ ಅಂತೂ ಶಿಸ್ತ ಬರತೈತಿ. ಇವತ್ತು ಬೆಳಗ್ಗಿಂದನ ವ್ಲಾಗ್ ಸ್ಟಾರ್ಟ್ ಮಾಡಿದೇನಿ. ಬೆಳಗಿನ ನಾಷ್ಟಾಯಿಂದನ ಚಾಲೂ ಮಾಡ್ಬೇಕಂತ ಸ್ಟಾರ್ಟ್ ಮಾಡೀನಿ. ಇವತ್ತಿನ ನಾಷ್ಟಾ ಸ್ಪೆಷಲ್ ಇಡ್ಲಿ ಮತ್ತು ಉದ್ದಿನ ವಡ ಮಾಡತ್ತೇನಿ. ಹೆಂಗೆ ಮಾಡೋದು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡೋಣ ಬರ್ರಿ, ಸ್ಟಾರ್ಟ್ ಮಾಡೋಣ ವಿಡಿಯೋ. ಫಸ್ಟ್ ಇವನ್ನ ರುಬ್ಕೊಳ್ಳೋಣ. ಉದ್ದಿನ ಬ್ಯಾಳಿ ರಾತ್ರಿನ ನೆನೆಸಿಡ್ಬೇಕು ಇವನ್ನ. ನೋಡ್ರಿ, ಹಿಂಗೆ ಬರ್ಬೇಕಿದು ಹಿಟ್ಟು. ನೋಡ್ರಿ, ಹಿಂಗೆ ಮಾಡೋದು, ಹಿಂಗೆ ಮಾಡಿ ಹಿಂಗೆ ಬಿಡು. ವಡಾಕ Sambar ಮಾಡೋನು. ಎರಡು ಟೊಮೆಟೊ ತೊಗೊಂಡಿನಿ. ಮೆಣಸಿನ್ಕಾಯಿ ನೋಡ್ರಿ, ನಿಮ್ಗೆ ಎಷ್ಟು ಖಾರಕ್ಕೆ ಬೇಕಷ್ಟು ತೊಗೊಂಡ ಹಾಕೋರಿ. ಟೊಮೆಟೊ ಉದ್ದಕನ ಹೆಂಚು ಹಾಕಿರ ಟೇಸ್ಟ್ ಆಕೈತಿ. ನೋಡ್ರಿ, ಟೊಮೆಟೊ ಮೆಣಸಿನ್ಕಾಯಿ ಹಾಕತ್ತೇನೆ ಕುಕ್ಕರ್ಗೆ. ಒಂದು ಸ್ವಲ್ಪ ಹುಣಸೆಹಣ್ಣು ನಾ ಇದ್ರಾಗನ ಹಾಕಿಬಿಡ್ತೇನೆ. ಒಂದ್ಸಲ ನೀವು ಹಿಂಗೆ ಮಾಡಿ ನೋಡ್ರಿ, ಟೇಸ್ಟ್ ಮಸ್ತ್ ಬರ್ತೈತಿ. ನೆನೆ ಹಾಕಿ ಅದ್ರ ನೀರು ಹಾಕೋ ಬದ್ಲಿ ಹಂಗೆ ಹಾಕ್ರಿ. ಒಂದು ವಾಟೆ ಬ್ಯಾಳೆ ಹಾಕ್ತೇನೆ ನೋಡ್ರಿ. ಒಂದ್ಸರಿ ಈಗ ನೋಡ್ರಿ, ಧನಿಯಾ ಪೌಡ್ರು ಎಲ್ಲ ಇದ್ರಾಗನ ಹಾಕ್ಬಿಡ್ತೇನೆ. ಜಸ್ಟ್ ಬೆಳ್ಳುಳ್ಳಿ ಒಗ್ಗರಣೆ ಅಷ್ಟ ಕೊಡೋದಿಡ್ತೇನೆ. ಇದು ನೋಡ್ರಿ ಗರಂ ಮಸಾಲ. ಅಪ್ಪಪ್ಪು ಖಾರ ತೊಂಬಲ್ಲಿ. ಹಾಂ, ಇದು ಖಾರ ನೋಡ್ರಿ, ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೋರಿ. ನಾ ಎರಡು ಸ್ಪೂನ್ ಹಾಕ್ತೇನೆ. ನೀವು ಸ್ವಲ್ಪ ಖಾರ ಕಡಿಮೆ ತಿಂತಾನು, ಅದಕ್ಕೆ ಒಂದು ಸ್ವಲ್ಪ ಕಡಿಮೆ ಹಾಕೋ. ಹ್ಞೂ ಒಂದು ಸ್ಪೂನ್ ಆಯಿಲ್ ಹಾಕ್ರಿ. ಆಮೇಲೆ ಇದ್ರಲ್ಲೇ ಎರಡು ಗ್ಲಾಸ್ ನೀರು. ಹಾಂ ನೋಡ್ರಿ, ಈಗ ಎಲ್ಲ ಹಾಕೈತಿ, ಈಗ ರೆಡಿ ಆಗೈತಿ. ಈಗ ಇದನ್ನ ಲಿಡ್ ಕ್ಲೋಸ್ ಮಾಡಿ ಇದೆಲ್ಲಿ ಲೈಟ್ರ್ ಹಾಂ ಇಲ್ಲೈತಿ. ಈಗ ಮೂರ ಸಿಟಿ ಹೊಡ್ಸ್ಕೊಂಡಂತ್ರಿ ಇದನ್ನ. ಓಕೆ, ಮೂರು ಸಿಟಿ ಆಗಲಿ ಅದ. ಅಲ್ಲಿವರೆಗೂ ನಾವು ಬೆಳ್ಳುಳ್ಳಿ ಸುಲ್ಕೊಂಬರೋಣ. ನೋಡ್ರಿ, ಸಾಂಬಾರಿಗೆ ಬೆಳ್ಳುಳ್ಳಿ ಸುಲ್ಕೋತೀನಿ. ಈಗ ಸಿಟಿ ಆದ ತಕ್ಷಣ ಬೆಳ್ಳುಳ್ಳಿದೊಂದು ಒಗ್ಗರಣೆ ಕೊಟ್ರೆ ಸಾಂಬಾರು ರೆಡಿ. ಬರ್ರಿ ಸಾರು ಒಗ್ಗರಣೆ ಹಾಕೋಣಂತ. ಬೆಳ್ಳುಳ್ಳಿ ಜಜ್ಕೋತೀನಿ. ಒಂದೆಲ್ಲೋ ಬಿತ್ತದ, ಇಲ್ಲಿ ಸಿಗುವತ್ತ ದೂರ ಬಿತ್ತದ ಎಲ್ಲೋ. ನೋಡ್ರಿ ಎಷ್ಟು ಮಸ್ತ್ ಬಾಯ್ಲ್ ಆಗಿದಾವೆ ಎಲ್ಲಾನು. ಇವನ್ನೆಲ್ಲಾನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೋಬೇಕು. ನಮ್ಮ ಅಜ್ಜಿ ಕಡೆ ಅದ್ರಲ್ಲೆನ ಸ್ಮ್ಯಾಶ್ ಮಾಡ್ಕೋತೀನಿ. ನೋಡ್ರಿ ಬ್ಯಾಳಿ ಮಸ್ತ್ ಗೊದ್ದಾವ. ಬರ್ರೀಗ ಒಗ್ಗರಣೆ ಹಾಕೊಂಡು ಬಡ ಬಡ. ಎಣ್ಣೆ ನೋಡ್ರಿ, ಬೇಕಾದ್ರೆ ನೀವು ತುಪ್ಪನೂ ಹಾಕಿ ಒಗ್ಗರಣೆ ಹಾಕೋಬೋದು, ಆದರೆ ನಾ ಎಣ್ಣೆನ ಯೂಸ್ ಮಾಡತ್ತೀನಿ ಈಗ. ಈಗ ಒಗ್ಗರಣೆಗೆ ನೋಡ್ರಿ ಸಾಸ್ವಿ, ಜೀರಿಗೆ, ಅವು ಚಟಪಟ ಸಿಡಿದ ಬಳಕ ಒಂದು ಸ್ವಲ್ಪ ಕರಿಬೇವು ಹಾಕೊಂಡ್ರಿ. ಆಮೇಲೆ ಬೆಳ್ಳುಳ್ಳಿ, ನೋಡ್ರಿ, ಬೆಳ್ಳುಳ್ಳಿ ಎಲ್ಲ ಎಣ್ಣೆ ಒಳಗೆ ಫ್ರೈ ಆದ್ಮೇಲೆ ಸಾಂಬಾರು ಇದು ಏನು ಕಡದು ಇಟ್ಕೊಂಡಿದ್ದಿಲ್ಲ ಬ್ಯಾಳಿ, ಇದನ್ನ ಹಾಕ್ಬಿಡೋದು ನೋಡ್ರಿ. ಎಕ್ದಮ್ ಸಿಂಪಲ್ ಐತೆ ನೋಡ್ರಿ. ಈಗ ನೀರು ನೋಡ್ಕೊಂಡು ಕುಕ್ಕರ್ಗೆಲ್ಲ ಬ್ಯಾಳಿ ಹತ್ತಿರ್ತೈತ್ರಲ್ಲ, ಅದಕ್ಕೆ ಇದನ್ನ ಇಲ್ಲೇ ತೊಳೆದ ಕುಕ್ಕರ್ದಾಗಿನ ನೀರು ಹಾಕ್ತೇನು. ನೀವು ನೋಡ್ಕೊಳ್ರಿ, ನಿಮ್ಗೆ ಎಷ್ಟು ತಿಳು ಬೇಕು ಎಷ್ಟು ಗಟ್ಟಿ ಬೇಕು ನೋಡ್ಕೊಂಡು ನೀವು ಸಾರು ಮಾಡ್ಕೊರಿ. ಹಾಗಾಗಿ ಈಗ ಏನೂ ಹಾಕೋ ಅವಶ್ಯಕತೆ ಇಲ್ರಿ. ನೀರಷ್ಟೇ ನೋಡ್ಕೊಂಡು ಎಷ್ಟು ಬೇಕಷ್ಟು ಹಾಕೋದು. ಮತ್ತು ಉಪ್ಪೊಂದು ಅವಾಗ ಹಾಕಿರ್ಕಿಲ್ಲಲ್ಲ, ಅದಕ್ಕೆ ಈಗ ನೋಡ್ರಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದು. ನೀವು ಹೆಂಗೆ ಉಪ್ಪು ತಿಂತೀರಿ ನೋಡ್ಕೊಂಡು ಉಪ್ಪು ಹಾಕೋದು ನೋಡ್ರಿ. ನೋಡ್ರಿ, ನಂಗೆ ಸಾರ ಇನ್ನೊಂದು ಸ್ವಲ್ಪ ಗಟ್ಟಿ ಅನ್ಸತೈತಿ, ಯಾಕಂದ್ರೆ ಇಡ್ಲಿಗೆ ಬೇಕಲ್ಲ. ಇನ್ನೊಂದು ಅರ್ಧ ಗ್ಲಾಸ್ ನೀರು ಹಾಕೋತೇನೆ ನಾನು. ನೋಡ್ರಿ, ಪಟ್ನ ಮಾಡಿಬಿಡ್ಬೋದು, ಐದು ಹತ್ತು ನಿಮಿಷನಾಗಂದ್ರೆ ಸಾಂಬಾರ ರೆಡಿ ಆಗಿಬಿಡ್ತೈತಿ. ಸಾರು ಬಾಯ್ಲ್ ಆಗತೈತಿ. ನಂದು ಕೊತ್ತಂಬರಿ ಒಂದು ಖಾಲಿ ಆಗಿತ್ತಂತ ಕೊತ್ತಂಬರಿ ಹಾಕ್ಲಿಲ್ರಿ, ನಾ ತರೋದು ಮರ್ತೀನಿ. ನಿಮ್ಗೆ ಬೇಕಾದ್ರೆ ಕೊತ್ತಂಬರಿ ಹಾಕೋರಿ, ಬೇಕಾರೇನ ಒಟ್ಟು ಕೊತ್ತಂಬರಿ ಹಾಕ್ರಿ, ಮಸ್ತ್ ವಾಸನೆ ಬರ್ತೈತಿ. ನಾ ಇಲ್ಲ ಅಂದದಕ್ಕೆ ಹಾಕಿಲ್ರಿ. ನೀವು ಮ್ಯಾಲ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡು ಕೊತ್ತಂಬರಿ ಹಾಕ್ತಿ, ಅದು ವಾಸನೆ ಮಸ್ತ್ ಬರ್ತೈತಿ. ಇದೊಂದು ಹತ್ತು ನಿಮಿಷ ಬಾಯ್ಲ್ ಆತಂದ್ರೆ ಅದು ಸಾಂಬಾರು ರೆಡಿ ಆಕೈತಿ ನೋಡ್ರಿ. ಉಪ್ಪಟ್ಟು ನೋಡೋಣ್ರಿ ಹೆಂಗಾಗೈತಂತ. ಕಮ್ಮಿ ಇದ್ರೆ ಈಗ ಹಾಕ್ಕೋಬೋದಂತ. ಹ್ಞೂ, ಕರೆಕ್ಟ್ ಪರ್ಫೆಕ್ಟ್ ಆಗೈತೆ ನೋಡ್ರಿ. ಉಪ್ಪು ಕರೆಕ್ಟ್ ಆಗೈತಿ. ಚಲೋ, ಇನ್ನೊಂದು ಐದು ನಿಮಿಷದ ಬಾಯ್ಲ್ ಆಗಲಿ ನೋಡ್ರಿ. ಮಸ್ತ್ ಕುದಿಯತೈತಿ, ವಾಸನೆನೂ ಮಸ್ತ್ ಬರತೈತಿ ನೋಡ್ರಿ. ನೀವು ಮಾಡ್ಕೊಡ್ರಿ, ಕ್ವಿಕ್ಕಾಗಿ ಮಾಡ್ಬೋದು ಜಲ್ದಿನ. ಇದು ನೋಡ್ರಿ ನಮ್ಮ ಉತ್ತರ ಕರ್ನಾಟಕ ಸರ, ಉತ್ತರ ಕರ್ನಾಟಕ ಅಂತಲ್ಲ ಎಲ್ಲ ಕಡೆ ಮಾಡ್ತಾರೋ, ಆದ್ರೆ ನಾವು ಮಸಾಲೆ ಕಡಿಮೆ ಹಾಕಿ ಮಾಡೋದು ನೋಡ್ರಿ. ಇದು ಮಸ್ತ್ ಇರ್ತೈತಿ, ಟೇಸ್ಟ್ ಸೂಪರ್ ಇರ್ತೈತಿ. ಇಡ್ಲಿ ಆಮೇಲೆ ಅನ್ನ ಸಾಂಬಾರು ಎಲ್ಲ ಮಸ್ತ್ ಕಾ ಇದು ಅನಿಸ್ತೈತ್ರಿ.
ಆದ್ರೇನ ಇದಕ್ಕೇನು ಜಾಸ್ತಿ ಮಸಾಲೆ ಬಳಸಿಲ್ಲ ನಾವು. ಸಿಂಪಲ್ಲಾಗಿ ಹತ್ತು ನಿಮಿಷನ್ಯಾಗ ಕುಕ್ಕರ್ ಸಿಟಿ ಆತಂದ್ರೆ ನೋಡ್ರಿ, ಐದರಿಂದ ಹತ್ತು ನಿಮಿಷ ಒಳಗೆ ನಮ್ಮ Sambar ರೆಡಿ ಆಗಿಬಿಡ್ತೈತಿ. ಮಧ್ಯಾಹ್ನ ಊಟಕ್ಕೂ ಮಾಡ್ಕೋಬೋದು ರೀ ಇದನ್ನು, ಅನ್ನದ ಜೊತೆ ತಿನ್ನಕ್ಕೆ ಮಸ್ತ್ ಇರ್ತೈತಿ. ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಇದು ನೋಡ್ರಿ ಇಡ್ಲಿ ಹಿಟ್ಟು ಎಷ್ಟು ಚಂದ ಉಬ್ಬಿ ಬಂದೈತಿ ನೋಡ್ರಿ, ಮಸ್ತ್ ಹುಳಿ ಬಂದೈತಿ. ನಾನು ಉಪ್ಪು ಹೆಂಗೈತ್ರಿ ರಾತ್ರಿ ಹಾಕಿಡಂಗಿಲ್ಲ, ಬೆಳಗ್ಗೆನ ಹಾಕಿಡ್ತೇನೆ. ರಾತ್ರಿ ಹಾಕಿಟ್ರೆ ಇನ್ನೂ ಜಾಸ್ತಿ ಹುಳಿ ಬರ್ತೈತೆ ಅಂತ ಹೇಳಿ ರಾತ್ರಿ ಹಾಕಿಡಂಗಿಲ್ಲ, ಬೆಳಗ್ಗೆನ ಹಾಕಿಡ್ತೇನೆ. ಈಗ ಹಾಕಿ ಒಂದು ಹತ್ತು ನಿಮಿಷ ಬಿಟ್ಟು ಆಮೇಲೆ ಇಡ್ಲಿ ಮಾಡ್ರೆ ಮಸ್ತ್ ಮಿದು ಇಡ್ಲಿ ಬರ್ತಾವೆ ನೋಡ್ರಿ ಮೆತ್ತಗ. ಈ ಇಡ್ಲಿ ನೆನೆ ಹಾಕೋದೊಂದು ವಿಡಿಯೋ ಮಾಡೋದು ಮರ್ತೇನೆ ನಾನು. ನೆಕ್ಸ್ಟ್ ಟೈಮ್ ಹಾಕ್ಬೇಕಾರೆ ತೋರಿಸ್ತೇನೆ ನಿಮ್ಗೆ ಏನೇನು ಹಾಕೋದಂತ ಹೇಗೆ ಸರ್. ನಾವು ಒಂದು ಸತಿ ಬರೀ ರವಾ ಮತ್ತು ಉದ್ದಿನಬೇಳೆ ಹಾಕಿ ಇಡ್ಲಿ ಮಾಡ್ತೇನೆ ರೀ. ಒಂದು ಸತಿ ರೇಷನ್ ಅಕ್ಕಿಲೇ ಇದನ್ನು ಮಾಡಿರ್ತೇನೆ ಮಾಡಿರ್ತೇನೆ ರೀ. ಅದು ಅವು ಚಲೋ ಬರ್ತಾವೆ, ಇವು ಚಲೋ ಬರ್ತವೆ. ಈಗ ಸದ್ಯ ಮಾಡಿದ್ ನಾನು ರವಾದ್ದು ರವಾ ಇಡ್ಲಿ ಮಾಡಿದ್ದೇನೆ. ಒಂದು ಸ್ವಲ್ಪ ನೋಡ್ಕೊಂಡು ನೀರು ಹಾಕೋರಿ. ಒಂದು ಸ್ವಲ್ಪ ತಿಳು ಇರಬೇಕು, ಜಾಸ್ತಿ ಅಲ್ಲ, ಸ್ವಲ್ಪ ತಿಳು ಮಾಡಿ ಹಾಕಿರ ಇಡ್ಲಿ ಮಾತ್ರ ಮಸ್ತ್ ಮೆತ್ತಗೆ ಬರ್ತಾವೆ ನೋಡ್ರಿ. ನಮ್ಮ ಮನ್ಯಾಗ ಗಟ್ಟಿ ಇಡ್ಲಿ ಆದರೆ ಯಾರು ತಿನ್ನಂಗಿಲ್ಲ ರೀ, ಮೆದು ಇದ್ರೆ ಅಷ್ಟ ತಿಂತಾರು. ಇದು ನೋಡ್ರಿ, ಈ ಇಷ್ಟು ಅದಕ್ಕೆ ಬರ್ಬೇಕಿದು. ಹಿಂಗೆ ಬಂದು ಇಡ್ಲಿ ಹಾಕಿದ್ವಿ ಅಂದ್ರೆ ಮಸ್ತ್ ಆಕೈತಿ. ಇಲ್ಲಿ ಇಡ್ಲಿ ಹಿಟ್ಟು ರೆಡಿ ಐತಿ, ಇಲ್ಲಿ ವಡಾ ಮಾಡಕ್ಕೆ ಹಿಟ್ಟು ರೆಡಿ ಮಾಡಿಟ್ಟೆ ನೋಡ್ರಿ. ಈಗ ಎರಡು ಅವ್ರು ರೆಡಿಯಾಗಿ ಬಂದ್ರಂದ್ರೆ ನಾಷ್ಟಕ್ಕೆ ಇಬ್ರಿಗೂ ಹಾಕಿ ಕೊಡೋದ್ರಿ. ಇದು ನೋಡ್ರಿ, ಎರಡು ಹಿಟ್ಟು ರೆಡಿ ಅದಾವ. ಓಕೆ ಫ್ರೆಂಡ್ಸ್, ಎಲ್ಲ ರೆಡಿ ಆದ್ಮೇಲೆ ಮತ್ತೆ ತೋರಿಸ್ತೀನಿ. ಇನ್ನು ಚಟ್ನಿ ಒಂದು ಬಾಕಿ ಐತಿ, ಚಟ್ನಿ ಮಾಡ್ತೇನೆ ಈಗ, ಅದನ್ನು ತೋರಿಸ್ತೇನೆ ಹೆಂಗೆ ಮಾಡ್ತೇನೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ಚಟ್ನಿನೂ ಮಾಡೋದು ಫ್ರೆಂಡ್ಸ್, ಚಟ್ನಿ ಮಾಡೀನಿ, ಸಾರಿ ಇದನ್ನು ತೊಗೋಕ್ಕಾಗಲಿಲ್ಲ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಚಟ್ನಿ ರೆಡಿ ಆಗೈತೆ ನೋಡ್ರಿ. ಈಗ ಬರೀ ಇಡ್ಲಿ ಮಾಡೋಕ್ಕೂ ಇಟ್ಟೇನಿ, ಇಡ್ಲಿ ಆಗ್ಯಾವೇನು ನೋಡೋಣಂತ ಒಂದು ಸೈಡ ಇದನ್ನ ಮಾಡಕ್ಕಿಟ್ಟೇನಿ, ಏನಂತಾರದು ವಡ ಮಾಡಕ್ಕಿಟ್ಟೇನಿ ನೋಡ್ರಿ. ಆಮೇಲೆ ಇಡ್ಲಿನೂ ರೆಡಿ ಆಗ್ಯಾವು, ನೋಡೋಣಂತ ಬರ್ರಿ. ಹಾಂ ನೋಡ್ರಿ, ಕೈ ಹತ್ತಾತಿಲ್ಲ ಅಂತಂದ್ರೆ ಇಡ್ಲಿ ತೆಗೆದು ಬಿಡ್ಬೇಕು ನೋಡ್ರಿ. ರೆಡಿ ಆಗಿದಾವ ಅಂತರ್ಥ ಇಡ್ಲಿ ಈಗ. ನೋಡ್ರಿ ಇಡ್ಲಿ ಹೆಂಗೆ ರೆಡಿ ಆಗಿದಾವ.
ಮಸ್ತ್ ಸಾಫ್ಟ್ ಬಂದಾವ ನೋಡ್ರಿ. ಒಂದು ಸ್ವಲ್ಪ ಆರಾಕ್ ಬಿಡ್ಬೇಕು ಇವನು ಒಂದು ಎರಡು ನಿಮಿಷ. ಆರಿದು ಅಂತಂದ್ರೆ ಇನ್ನೂ ಮಸ್ತ್ ಬರ್ತಾವ ನೋಡ್ರಿ. ವಡಾ ಮಾಡೋದು ಹಾಕೋದದು ನಾ ತೋರಿಸ್ಲಿಲ್ಲ, ಯಾಕಂದ್ರೆ ಆಲ್ರೆಡಿ ನಾ ಒಂದು ವಿಡಿಯೋ ಮಾಡಿ ಹಾಕಿದ್ದೇನೆ. ನಿಮ್ಗೆ ಇಂಟ್ರೆಸ್ಟ್ ಇತ್ತಂದ್ರೆ ನೋಡ್ರಿ, ಚೆಕ್ ಮಾಡಿರಿ ಹೆಂಗೆ ಮಾಡೋದು ಡೀಟೇಲ್ ಒಳಗೈತಿ. ಅದಕ್ಕೆ ಹಾಕೋದೇನು ಇದಿಲ್ಲ ಅಂತ ನಾ ಅಷ್ಟು ತೋರ್ಸಕ್ಕೆ ಹೋಗ್ಲಿಲ್ಲ ನೋಡ್ರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಲೋ ಫ್ಲೇಮಲ್ಲಿ ಇಡ್ರಿ, ಅಂದ್ರೆ ನಾರ್ಮಲ್, ಜಾಸ್ತಿ ಜೋರು ಅಲ್ಲ ಉರಿ, ಕಮ್ಮಿ ಏನೂ ಅಲ್ಲ, ನಾರ್ಮಲ್ ಒಳಗಿಟ್ಟ ಫ್ರೈ ಮಾಡ್ರೆ ಕ್ರಿಸ್ಪಿ ಮಸ್ತ್ ಬರ್ತಾವೆ ನೋಡ್ರಿ. ಈಗ ನೋಡ್ರಿ ಇಡ್ಲಿ ತೆಗಿತೇನೆ. ಈಗ ಇಡ್ಲಿ ಹಂಗೆ ಇಡ್ಲಿ ತೆಗಿಯತ್ತೇನೆ. ಇಲ್ಲಿ ನೋಡ್ರಿ ಎಷ್ಟು ಸಾಫ್ಟಾಗಿ ಬಂದೈತಿ ನೋಡ್ರಿ. ನೋಡ್ರಿ ಮಸ್ತ್ ಬಂದೈತಿ. ನೀವು ಒಂದ್ಸತಿ ಮಾಡಿರಿ. ನಾ ರವಾ ಇಡ್ಲಿ ಮಾಡೋದು ತೋರಿಸ್ತೀನಿ, ಮತ್ತು ಇದನ್ನು ತೋರಿಸ್ತೀನಿ, ಅಕ್ಕಿ ಇಡ್ಲಿ ಮಾಡೋದನ್ನು ತೋರಿಸ್ತೇನೆ ಒಂದ್ಸತಿ. ನೋಡ್ರಿ ಫ್ರೆಂಡ್ಸ್ ಹೆಂಗೆ ಬಂದು ಕ್ರಿಸ್ಪಿನೆಸ್ ನೋಡ್ರಿ ಹೆಂಗೆ ಬರತ್ತಾವ, ಸೌಂಡ್ ಎಷ್ಟು ಕ್ರಿಸ್ಪಿ ಆಗ್ಯಾವ ಅಂತ. ಬರ್ರಿ ಫ್ರೆಂಡ್ಸ್, ನಾಷ್ಟ ಹಚ್ಚಿ ಕೊಡೋಣಂತ. ನೋಡ್ರಿ ಸಾಂಬಾರ, ಚಟ್ನಿ ನೋಡ್ರಿ, ಇಡ್ಲಿ ಹಚ್ಚತ್ತೀನಿ. ಬರ್ರಿ ನಾಷ್ಟ ರೆಡಿ ಆಯ್ತು ನೋಡ್ರಿ. ಬರ್ರಿ ನಾಷ್ಟ ಮಾಡೋಣಂತ ಎಲ್ಲರೂ.